ಇನ್ನೂ ಒಂದೇನಂದ್ರೆ, ಇವ್ರಿಗೇನಾದ್ರೂ ಇಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿದ್ರೆ ಇವ್ರು ಯಾವಾಗ ಯಾವಾಗ ಹೋಗ್ತಾರೆ? ಹಗಲೊತ್ತು ಹೋಗ್ತಾರೆ. ಹಗಲೊತ್ತು ನಡೆಯುತ್ತ ಅದೆಲ್ಲ? ಅಂದ್ರೆ ಅಷ್ಟು ಇವ್ರಿಗೆ ಕಾಮನ್ ಸೆನ್ಸ್ ಇಲ್ವಾ? ಹೋಗಿ ಒಂದು ಹಗಲೊತ್ತು ನೋಡ್ಬಿಟ್ಟು, ಇಲ್ಲ ಅಲ್ಲೇನು ನಡೀತಲ್ರಿ, ಅಲ್ಲೇನು ಇಲ್ವಲ್ರಿ, ಅದು ಯಾವಾಗೋ ಹಿಂದೆ ಮಾಡಿರೋದು, ಅದು ನಾವು ಆನಂತರ ಆ್ಯಕ್ಷನ್ ಮಾಡಿದ್ವಿ ಅವಾಗಿಂದ ನಡೀತಿಲ್ಲ ಅಂತ ಯಾವಾಗ ಹೋಗ್ತಾರೆ ಅವರು? ಹಗಲೊತ್ತು ಹೋಗಿರ್ತಾರೆ, ಹಗಲೊತ್ತು ಹೋಗಿರ್ತಾರೆ ಇವರು. ಹಗಲೊತ್ತು ಹೋಗ್ಬಿಟ್ಟು ಹಾಂ ಒಂದು ಫೋಟೋ ಹಾಕ್ಕೊಂಡು, ನೋಡ್ರಿ ಇಂಥ ಟೈಮ್ಗೆ ಹೋಗಿದ್ವಿ, ಒಂದು ಜಿ ಪಿ ಎಸ್ ಫೋಟೋ, ಈ ಟೈಮ್ಗೆ ಹೋಗಿದ್ವಿ, ಅಲ್ಲೇನು ನಡೀತಿರ್ಲಿಲ್ಲ. ಈ ಅಕ್ರಮ ಮದ್ಯ, ಅಕ್ರಮ ಮರಳು, ಹ್ಞೂ ಇನ್ನೇನೋ ಇದು ಬೇರೆ ಬೇರೆ ಈ ಕಳ್ಳಬಟ್ಟಿ ಅನ್ನಂಥ ಕೆಲವೇನಿದೆಯಲ್ಲ, ಇವೆಲ್ಲ ಯಾವಾಗ ನಡೀತವೆ ಅನ್ನೋ ಸೂಕ್ಷ್ಮ ಬೇಡವಾ ಇವರಿಗೆ? ಆ ಟೈಮಲ್ಲಿ ತಾನೇ ಇವರು ಅದನ್ನು ಅಲ್ಲೋಗಿ ಇದನ್ನು ಮಾಡಬೇಕು. ಆ ಟೈಮಲ್ಲಿ ತಾನೇ ಇಲ್ಲಿ ನಡೀತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಕಾದು ಇವರಿಗೆ ಅದನ್ನು ತಡಿಲೇಬೇಕು ಅಂದ್ರೆ ಅದನ್ನೆಲ್ಲ ಮಾಡ್ಕೊಳ್ತಾರೆ, ತಡಿಲೇಬೇಕು ಅಂತ ಮಾಡ್ಕೊಳ್ತಾರೆ. ಮತ್ತು ಸಾಲದಕ್ಕೆ ಒಂದೇನು ಅಂತಂದರೆ, ಆ ಮರಳುಗಾರಿಕೆ ಏನು ನಡೀತಾ ಇದೆಯಲ್ಲ, ಅದು ಮಾಚೇನಹಳ್ಳಿ ಅಂತ ಒಂದೇ ಅಲ್ಲ, ಮರಳುಗಾರಿಕೆ ಏನೇನು ಮರಳು ಗಣಿಗಾರಿಕೆ ಏನೇನು ಎಲ್ಲೆಲ್ಲೆಲ್ಲೆಲ್ಲಿ ನಡೀತಿದೆಯಲ್ಲ, ಅಲ್ಲಿ ಆ ಬಾ ಸುತ್ತಮುತ್ತಲ ಭಾಗದಲ್ಲಿ ಒಂದು ವಿಷಯ ಓಡಾಡ್ತಿದೆ. ಅವರನ್ನ ಯಾರಾದರೂ ಕೇಳಕ್ಕೆ ಹೋದ್ರೆ ಕೇಳಕ್ಕೆ ಹೋದ್ರೆ ಹ್ಞೂ ಅಲ್ಲಿ ಏನು ಬೇಕಾದರೂ ನಡಿಬಹುದು, ಆ ಮರಳಲ್ಲೇ ಬೇಕಾದರೆ ಇವರು ಮುಚ್ಚಾಕ್ಬಿಡ್ಬೋದು, ಹಂಗಿರ್ತಾರವರು. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ಸುದ್ದಿಯನ್ನು ಮಾಡಿದ್ವಿ, ಮರಳು ಮಾಫಿಯಾ ಎನ್ನುವಂತಹ ಒಂದು ಟೈಟಲನ್ನು ಇಟ್ಕೊಂಡು, ಹಾಗೆ ಜಲಮೂಲ ಬುಡಕ್ಕೆ ಇವರು ಕೊಡಲಿಯನ್ನು ಇಟ್ಟರು ಅನ್ನಂಥ ಒಂದು ಟ್ಯಾಗ್ಲೈನನ್ನು ಇಟ್ಕೊಂಡು ನಿನ್ನೆ ಸುದ್ದಿ ಮಾಡಿದ್ವಿ. ಅದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಮಾಚೇನಹಳ್ಳಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗಣಿಗಾರಿಕೆ ನಡೀತಾ ಇದೆ, ಅದರಲ್ಲೂ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅನ್ನಂತಹ ಒಂದು ಸುದ್ದಿಯನ್ನು ಬಿತ್ತರಿಸಿದ್ವಿ. ಇದಕ್ಕೂ ಒಂದು ನಾಲ್ಕೈದು ದಿನಗಳ ಹಿಂದೆ ಇಲ್ಲಿನ ಮಾಜಿ ಶಾಸಕರು ನೇರಲಗುಂಟೆ ತಿಪ್ಪೇಸ್ವಾಮಿಯವರು ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ, ಮತ್ತು ಅಲ್ಲಿಗೆ ಭೇಟಿಯನ್ನು ಮಾಡ್ತಾರೆ. ಆ ಮರಳು ಗಣಿಗಾರಿಕೆ ಏನು ನಡೀತಾ ಇದೆಯಲ್ಲ ಅದ್ರ ಬಗ್ಗೆ.
ಅದಕ್ಕೆ ಪೂರಕವಾಗಿ ನಮ್ಮಲ್ಲಿದ್ದಂತಹ ಒಂದಷ್ಟು ದಾಖಲೆ ಸಮೇತ ಏನು ಅಲ್ಲಿ ಏನು ಪಟ್ಟಾ ಲ್ಯಾಂಡು ಅಂತ ತಗೊಂಡು ಬೇರೆ ಸ್ಥಳದಿಂದ, ಪರವಾನಗಿ ಪಡೆಯದ ಸ್ಥಳದಿಂದ ಅವರೇನು ಮರಳನ್ನು ತೆಗಿತಾ ಇದ್ದಾರೆ ಅನ್ನುವಂಥ ವಿಷಯವಾಗಿ ಇಟ್ಕೊಂಡು ಏನು ನಾವು ವರದಿಗಾರಿಕೆಯನ್ನು ಮಾಡಿದ್ವಿ. ಅದಕ್ಕೆ ಸ್ಪಂದಿಸಿದಂತಹ ಜಿಲ್ಲಾಧಿಕಾರಿಗಳು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಆ ಸುತ್ತಮುತ್ತಲ ಪ್ರದೇಶದಲ್ಲಿ ಏನೇನು ಆಗಿದೆ, ಏನು ನಡೀತಾ ಇದೆ, ಯಾವ ರೀತಿಯಾಗಿ ಅವರು ಮರಳು ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋಂಥ ಒಂದು ವರದಿಯನ್ನು ಕೂಡ ಅವರು ಸಂಗ್ರಹಿಸ್ಕೊಂಡಿದ್ದಾರೆ ಸಂಗ್ರಹಿಸ್ಕೊಂಡಿದ್ದಾರೆ. ನೋಡೋಣ ಮುಂದೆ ಇದೇನಾಗುತ್ತೆ ಅಂತ, ಮುಂದೆ ಇದೇನಾಗುತ್ತೆ, ಆ ವರದಿ ಏನು ತೊಗೊಂಡಿದ್ದಾರೆ ಅವರು, ಮತ್ತು ಸ್ಥಳ ಪರಿಶೀಲನೆಯನ್ನು ಏನು ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಮತ್ತು ಏನು ಭೂವಿಜ್ಞಾನ ಇಲಾಖೆಯವರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಲ್ಲಿಗೇನು ಭೇಟಿ ಕೊಟ್ಟಿದ್ದಾರೆ. ಮುಂದೆ ಏನಾಗುತ್ತೋ ನೋಡೋಣ ಅಂತೆ, ನೋಡೋಣ. ಯಾಕಂದರೆ ಇವು ಒಂದು ಸಾರಿ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡಿ ಬಂದ ತಕ್ಷಣವೇ ನಿಲ್ಲುವಂಥ ಕೆಲಸಗಳಲ್ಲ, ಇಲ್ಲ ಅಂಥ ಕೆಲಸಗಳಲ್ಲ. ಯಾಕೆಂದರೆ ಈಗ ಸದ್ಯಕ್ಕೆ ಅವರು ಏ ಇಲ್ಲ ಇವು ಎಲ್ಲ ಇಲಾಖೆಯವ್ರು ಬಂದಿದ್ದರು ಅನ್ನೋಂಥದ್ದನ್ನು ಇಟ್ಕೊಂಡು ಒಂದು ನಾಲ್ಕು ದಿನಕ್ಕೆ ನಿಂದಿರ್ಸ್ಕೋಬೋದು. ಯಥಾ ಪ್ರಕಾರ ಅವರಾಟ ಶುರು ಆಗ್ತವೆ. ಹಾಗಾಗಿ ನಿರಂತರವಾಗಿ ಅದ್ರ ಮೇಲೆ ಒಂದಷ್ಟು ಇಲಾಖೆ ನಿಗಾ ಇಡಬೇಕು, ನಿಗಾ ಇಡಬೇಕು. ನೋಡೋಣ, ಈಗ ಇಲಾಖೆಯವರು ಅಲ್ಲಿಗೆ ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ದಾರೆ, ಹ್ಞೂ ಬಂದಿದ್ದಾರೆ, ಪರಿಶೀಲನೆಯನ್ನು ಮಾಡಿದ್ದಾರೆ, ವರದಿಯನ್ನು ತೊಗೊಂಡಿದ್ದಾರೆ. ಹ್ಞೂ ಏನು ನಮ್ಮ ಆ ವರದಿಗೆ ಸ್ಪಂದಿಸಿರುವಂಥ ಜಿಲ್ಲಾಧಿಕಾರಿಗಳು ಮುಂದೆ ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡೋಣ. ನಮಸ್ಕಾರ.